ನಿನಗ ಇಟ್ಟೋತನ ಬಾಯಿ ಮಾತ್ನೆ ಹೇಳಿದೆ ಮಾಡಿದೆ, ನೀನು ಬಾಯಿ ಮಾತ್ನೆ ಕೇಳಂಕಲ್ಲ. ಇನ್ನೇಮ್ ಹೊಡಿ ನೀನು. ನೀವು ಹೊಡಿದ್ರೆ ಹೊಡೆದ್ ನೀನು ನಿನ್ನ ಕೈನೇ ಇರ್ಲಾರ್ದಂಗ ಮಾಡ್ತೇನೆ ಅಂತಿರು ಮಗ. ನಿನಗ ಹೊಡಿತ್ಯಾ? ಹೊಡ್ಯಾಕತ್ತಿರು ಮಾಡ್ತೇನೆ ಅಂತಿರು. ನಿನಗೆ ಹೆಂಗ್ ಹೊಡಿತೀನಿ ನೋಡ್ತೇನೆ ಅಂತಿರು ನಾನು.
ಏನು ಕೊಡ್ತಿದ್ದೀನಿ ನನಗೆ? ಅಯ್ ಲೂಸು, ಹಿಂಗ್ ಯಾಕೆ ಮಾಡ್ತಿದ್ರೆ? ತಿಕ್ಕಲ್ ತಿಕ್ಕಲ್ ತರ ಬಂದ್ಬಿಟ್ಟು <laughs> ನಿಂದಿರ್ಸೆ, ಹೊಡೆಯೋದು ನಿಂದಿರ್ಸೆ.
ಹೊಡಿ ಹೊಡಿ ಬಯ್ಯವ್ವ, ಇನ್ನೊಂದ್ ಹೊಡಿನಿ. ಹೊಡಿ ಮಮ್ಮಿ, ಹೊಡಿ ನೀನು. ಹೊಡಿನಿ ಆಕಿಗೆ, ಬಿಡಕ್ಕೆ ಹೊಡಿ ನೀನು. ನನಗ ಹೊಡಿತಾನ ಅಂತ ಹೊಡಿ, ಹೊಡಿ ಬೇ, ಹೊಡಿ.
ಹೊಡಿತೆ ಹೊಡಿತೆ, ಇನ್ನೇನ್ ನನ್ನ ಮಗು ಹೊಡಿತೆ ನೀನು? ನೋಡ ಮತ್ತೆ ಯಾಕತ್ತೀನಿ ಅಂತ ಬಾಯಿ ಮತ್ತೆ ಹೇಳಿದ್ರೆ ಕೇಳೋಲಾಗಿ ಮತ್ತೆ ನೀನು ಕೊಟ್ಟಾಗ ಸರಿ ಹೋಗಂಕಂತೆ. ಕರಿ, ನಿನ್ನ ಗಂಡನ ಕರ್ತಿ, ಯಾರು ಕರ್ತಿ ಕರಿ ಈಗ ನೋಡು ಮತ್ತೆ.
ಏ ಚಿನಿ, ಏ ಚಿನಿ, ಬಾ ಚಿನಿ, ನಂಗೆ ಹೊಡಿತಿದ್ದಾರೆ, ಬಾ ಚಿನಿ.
ಎಲ್ಲಿ ಓಡಂಟಿ? ಆ ಬಾ, ಮಾತಾಡ್ ಬಾ ಇಲ್ಲಿ. ಇಡತನ ಹಾರಾಡ್ ಹಾರಾಡ್ ಮಾತಾಡಕತ್ತಲ್ಲ, ಈಗ ಮಾತಾಡ್ ಬಾ. ಹಾ ನೋಡ್ ಮತ್ತೆ, ನಿನ್ ನೆಟ್ಟಗ ಗುದ್ದಿತೀನಿ ಮತ್ತೆ, ಹೇಳ್ತು ನೋಡ್ ಮತ್ತೆ. ಹಾ ಒಂದ್ ಗುದ್ದಿದ್ನಿ ಅಂದ್ರೆ ಅಲ್ಲೇ ಗಪ್ಪ ಆಗಿರ್ಬೇಕು ನೀನು. ಗಂಡನ್ ಮುಂದೆ ಆತಾತ, ಗಂಡನ್ ಮುಂದೆ ಮಾತಾಡಕ್ ಧೈರ್ಯ ಇಲ್ಲ ಮತ್ತೆ ಗಂಡನ್ ಮುಂದೆ ಏನ್ ಜಗಳ ಹಚ್ಚಿಡಕಿನ.
ಹೇಳ್ತೀನಿ ನೀವು ನಮಗೆ ನನ್ಗೇನು ಬರಲ್ಲ ಅಂತ ಈ ತರ ಟಾರ್ಚರ್ ಮಾಡ್ತಿದ್ದೀರಾ. ಆ ತಾಯಿ ಮಗ ಸೇರ್ಬಿಟ್ಟು ಬಂದು ನನ್ನ ರೂಮ್ಗೆ ಬಂದು ನನಗೆ ಹೊಡೆದಾಕ್ಬಿಟ್ಟು ನನ್ನ ಥಿಂಗ್ಸ್ ಎಲ್ಲ ಹಾಳು ಮಾಡ್ಬಿಟ್ಟು ಮತ್ತೆ ನನಗೆ ಈ ತರ ಹೊಡಿತಿದ್ದೀರಾ ನೀವು. ಇರಿ, ಆಂಟಿ ಮುಂದೆನೆ ಹೋಗಿ ಹೇಳ್ತೀನಿ ಅಂತ ಇರಿ. ನಿಮ್ಗೆ ಯಾವ ತರ ಹೊಡ್ತಿದ್ದೀರಾ ನೋಡಿ.
ಮಮ್ಮಿ ಓಡ್ ಅಂತ ಹಿಡ್ಕೊ ಆಕಿ, ಹಿಡ್ಕೊ ನೀ ಓಡ್ ಹೋಗ್ ಬೇ, ನೀನು ಓಡ್ ಹೋಗ್ ಹಿಡ್ಕೊ ಹೋಗ, ಇಲ್ಲ ನಿಂತಿಲ್ಲ ಓಡ.
ಇರ್ಲ ಮಂಜ, ಹೋಗ್ತೀನಂತೀರಲ್ಲ, ನಿಂದೊಂದ ಕಡೆ ಚೆನ್ನಾಗಿ ಹಾಕ, ಸುಮಾರು ನಿಂದ್ರು. ಹಾ ನೀ ಹಚ್ಚಿದೆ ಇದು ಬೆಂಕಿ, ಸುಮಾರು ನಿಂದ್ರು ಒಂದಿಟ್ಟ ಮಾಡ್ತೀನಿ ಅಂತ.
ಬೇ ಅವ್ವ, ಆಕಿ ಹೆಂಗ್ ಹೆಂಗ್ ಬೇಕಾದ್ರ ಬೈದ, ನಿನಗೂ ಬೈದ ಆಕಿ. ನಾನ್ ಬಿಡು, ನಾನು ಹೊಡಿಲ್ ಬಿಡು ನಿನಗೆ, ನೋಡಿಲ್ಲ ಹೆಂಗ್ ಬೇಕಾದಂಗ ಹಂಗ್ ಬೈದ ಆಕಿ. ಮಾಡಕಿನ್ ಚಿಕ್ಕಮ್ಮನ ಇನ್ನೇನ್ ತಂಟಿಕ ಬರ್ಬಾರ್ದು ನೋಡಿ ಹ್ಯಾಂಗ್ ಮಾಡಿ ಚಿಕ್ಕಮ್ಮ.
ಏ ನಾನ್ ಜೊತೆ ಅಂತ ಮಾಡಿ ನಿನ್ ಗಂಡಗ ನಮ್ಮ ಅತ್ತಿಗೆ ಕರೆಲಕ್ ನಮ್ಮ ಅತ್ತಿಗೆ ಹೇಳಿ ನಿನಗ ಕೊಡ್ತಾವ ಒಂದೆರಡು ಗಜ್ಜ. ಆಕಿನ್ನ ನಾವ ಮೊಮ್ಮಕ್ಕಳು ಹೊಡೆದ್ರ ಮೊಮ್ಮಕ್ಕಳ ಮ್ಯಾಗ ಅಟ್ಟು ಜೀವದ ಆಕಿ. ನಾವ ಹೊಡೆದ್ರ ನಮಗ ಬೈತ, ಎದಕ್ ಹೊಡಿತ ಹುಡುಗರ್ಗಂತಂದು. ಮತ್ತೆ ನಾನು ಒಂದೆರಡು ಕೊಟ್ಟ ಕೊಳಕಿ ನಮ್ಮ ಅತ್ತಿ. ಕರಿ ಅತ್ತೆಯರ್ನು ಕರಿ, ನಿನ್ ಗಂಡನು ಕರಿ ನೋಡಮ್ಮಂತೆ. ಹಾ ಓಡ್ ಹೊಂಟ ಓಡಿ ಬಾ, ನಿಂದ್ರ ಬಾ. ಯಾಕೆ ನಿನ್ ಧೈರ್ಯ ಇಲ್ಲನು? ಯಾಕೆ ನಿನ್ ಗಂಡನ ಕರಿತಿಲ್ಲ?
ಮಸ್ತ್ ಅದ ನೋಡ ಕಾಮಿಡಿ ಮಾತ್ರ. ಮುಖ ನೋಡಿ ಮಜಾ ಬಂತು, ಮಜಾ ಮಜಾ. ಪಿಂಕಿನ ಚೋಟನ ಕರ್ಕೊಂಡ್ ಬರ್ಬೇಕಾಗಿತ್ತು ನಾವು, ಮನಗಂಡ ಮಜಾ ಆಕಿತ್ತು. ಅದ ಎಷ್ಟ್ ಹಾರಾಡ್ ಹಾರಾಡ್ ಮಾತಾಡಕತ್ತಿದ್ಲು ಚಿಕ್ಕಮ್ಮ ನಮಗ. ಈಗ ನೋಡಿ ಹೆಂಗದ ಸುಮ್ಮ ಹೋಗ್ಕೋತ ಹೆಂಗದ. ಚಿಕ್ಕಮ್ಮ.
ಆ ಚಿನ್ನಿ ಬಾ ಬೇಗ.
ಚಿನ್ನಿ ಬನ್ನಿ, ಎಲ್ಲ ಚಿನ್ನಿ ಚಿನ್ನಿ ಚಿ ಅಂತ ದಾಕತ್ತ ಎಲ್ಲಿ ಬಂದವ ನಿನ್ ಚಿನ್ನಿ? ಹಾ ಈಗರ ಹೇಳಾಕತ್ತೀನಿ, ನೀನೇನ್ ನನ್ನ ಮಗನ್ ತಂಟೆಗೆ ಬರೋದಿಲ್ಲ ಅಂತ ಹೇಳು, ನಾನು ಬಿಡ್ತೇನಂತ. ಮತ್ ಹಿಂಗ ಹಾರಾಡ ಹಾರಾಡ್ ಮಾತಾಡೋದು ಇದ್ರ ಉತ್ತರ ನಾನು ಕೊಡಾಕತ್ತೆ ಅಂದ್ರೆ ಮತ್ತೆ ಇನ್ನೊಂದೆರಡು ಲಗಾಸ್ಕೋತೀನಿ ನೋಡು. ಹಾ ಹೇಳ್ತೀನಿ, ಇಲ್ಲ ಒದ್ರದಾಗತ್ತೆ ಚಿನಿ ಚಿನಿ ಅಂತಾನೆ. ಯಾ ಚಿನ್ನು ಬರಲ್ಲ, ಯಾರು ಬರಲ್ಲ. ಮತ್ತೆ ಅತ್ತೆ ಇದ್ರೆ ಹೇಳಿದ್ರೆ ಮತ್ತೆ ಅತ್ತೆರು ನಿನಗ ಕೊಡ್ತಾರ ಗಜ್ಜ. ಹೇಳಾಕತ್ತಿ ನೋಡು, ಸುಮ್ ಹ್ಞೂ ಅಂದಿ ಉಳ್ಕೊತಿ. ಇಲ್ಲಿಕ ಮತ್ತೆ ಇನ್ನೊಂದೆರಡು ಲತ್ತಿತ್ತಿತ್ತಿ ನನ್ನ ಕೈಯಿಂದ.
ನಾನೇನಕ್ಕೆ ಕೇಳಬೇಕು ನಾನೇನಕ್ಕೆ ಕೇಳಬೇಕು? ನನ್ನೇನ್ ತಪ್ಪಿದೆ ಕೇಳಕ್ಕೆ? ಆ ನಿಮ್ ನೀನು ನಿಮ್ಮ ಮಗನೇ ಮಾಡಿರೋ ತಪ್ಪು, ಮತ್ತೆ ನನಗೆ ಇವಾಗ ಅವಾಜ್ ಹಾಕಿ ನನಗೆ ಹೊಡೆದು ಮಾಡಿ ಮತ್ತೆ ನನಗೂ ಇನ್ನೂ ಬೈತಿದ್ದೀರಾ ನೀವು. ಏನಕ್ಕೆ ಬರಲ್ಲ? ಬರ್ತಾನಂತ ನನ್ನ ಹಸ್ಬೆಂಡು. ಏನೋ ಕೊಡ್ತಾರೆ ಅತ್ತೆ? ನನಗೇನೋ ಕೊಡ್ತಾರೆ. ಇಲ್ಲಿ ಅತ್ತೆನೂ ಬರ್ಲಿ ಇರಿ.
ಏ ವೈನಿ, ಏನು ಕೊಡ್ತಿದ್ದೀರಾ ಅವಳಿಗೆ ನೀವು? ಆ ಏನು ಕೊಡ್ತಿದ್ದೀರಾ?
ಚಿನ್ನಿ, ಇಷ್ಟೊತ್ತು ತುಂಬಾ ಹೊಡೆದಿದ್ದಾರೆ ಚಿನ್ನಿ ನನಗೆ. ನಿನ್ಗೆ ಯಾವಾಗ್ಲಿಂದ ಕಿರಿಸ್ತಿದ್ದೀನಿ, ಎಲ್ಲಿ ಹೋಗಿದ್ದೆ ನೀನು? ನಾನಿರಲಿ ಚಿನ್ನಿ, ಇನ್ಮೇಲಿಂದ ನಾನು ಈ ಮನೆಯಲ್ಲಿ ಇರಲ್ಲ. ನಾನು ಹೋಗ್ತೀನಿ, ನಾನು ಊರಿಗೆ ಹೋಗ್ತೀನಿ ಚಿನ್ನಿ.
ಒಂದ್ ನಿಮಿಷ ಇರು, ನಾನು ಮಾತಾಡ್ತೀನಿ ಅಂತ ತಂದಿದ್ದೇನೆ ತಾನೇ, ಇರು. ವೈನಿ, ಏನು ಎದು ಕೊಡಾಕತ್ತಿದ್ರ ಅವಳಿಗೆ ನೀವು? ಎದು ಕೊಡಾಕತ್ತೀರಿ ನೀವು? ಅದಕ್ಕೆ ಕಾರಣ ಹೇಳ್ರಿ ನನಗೆ. ಸುಮ್ ಸುಮ್ ಕ್ಯಾ ಕೊಡಾಕತ್ತೀರ ಆಕಿಗೆ? ಹಾ, ಆಕಿಂದೆಲ್ಲ ಮಾಡ್ತಿದ್ದ ತಾನೆ, ಆಕಿ ಕೆಲಸ ಮಾಡ್ತಿದ್ದ ತಾನೆ, ಮತ್ತಾದ್ರೂ ಏನೋ ಕೊಡ್ತಿದ್ರ ನೀವು?
ಹ್ಮ್ ಬಾರಪ್ಪ ಬಾ. ಹ್ಮ್ ಇನ್ನ ಏನು ತಳಾನು ಗೊತ್ತಿಲ್ಲ ಬುಡಾನು ಗೊತ್ತಿಲ್ಲ ನಿನಗ. ಮ್ಯಾಗ ಹೆಂಡತಿ ಕೊಡ್ತೈತೆ ಅಟ್ಟ ಕಾಣಕತ್ತದ ನಿನಗ. ಆಕಿ ಏನ್ ಮಾಡ್ಯಾ ಕಾರ್ಬಾರ್ ಕೇಳ ಮೊದಲು. ಹಾ, ನನಗೆ ಕೇಳಕ್ಕಿಂತ ಮುಂಚೆ ಮೊದಲು ನಿನ್ ಹೆಂಡತಿ ಕೇಳ ಏನ್ ಮಾಡ್ಯಾ ಕಾರ್ಬಾರ್ ಅಂತಂದು. ನನಗೇನ್ ಕೇಳ್ತಿ ಅಲ್ಲಿ ಕೇಳಲಿ, ಹೇಳ್ತಾಳ ಆಕಿ.
ಚಿನ್ನಿ, ನೀನು ಫಸ್ಟ್ ಅಳೋದು ನಿಂದ್ರಿಸು. ಮೊದಲು ಏನಾಯ್ತು, ಅವ್ರು ನಿನಗೆ ಬಂದು ಎದಕ್ಕೆ ಕೊಡಿದ್ರು ಅದಕ್ಕೆ ಹೇಳು. ನೀ ಏನ್ ಮಾಡಿ ತಪ್ಪ? ನೀ ಏನಾರ ತಪ್ಪು ಮಾಡಿ ಏನು?
ಇಲ್ಲ ಚಿನ್ನಿ, ನಾನೇನು ತಪ್ಪು ಮಾಡಿಲ್ಲ. ಇವ್ರು ಅವ್ರ ಅವ್ರ ಮಗ ಇದ್ದಲ್ಲ, ಅವನು ಬಂದ್ಬಿಟ್ಟು ನಂದಿಲ್ಲಿ ಮೇಕಪ್ ಕಿಟ್ ಇಟ್ಟಿದ್ದೆ ತಾನೇ, ನೀವೇನಂದ್ರೆ ಇಲ್ಲೇ ಎಲ್ಲಾದ್ರೂ ನೀನೇ ಇಟ್ಟಿರ್ಬೇಕು, ನೀನೇ ಮರ್ತಿದ್ದೆ ಅಂತ ನನ್ನ ಮೇಲೆ ಹಾಕಿದ್ರಿ. ಆಮೇಲೆ ನಾನು ಅನ್ಕೊಂಡೆ, ಇಲ್ಲ ನಾನೇ ಎಲ್ಲಾದ್ರೂ ಮರ್ತಿರ್ಬೇಕು ಬಿಡು ಅಂತ ಅನ್ಕೊಂಡು ಸುಮ್ಮನೆ ಅದೇ. ಅಷ್ಟಂತಲೇ ನಾನು ಅಲ್ಲಿ ಹಾಲಲ್ಲಿ ಹೋಗ್ತಿದ್ನ. ಹಾಲಲ್ಲಿ ಹೋಗ್ಬೇಕಾದ್ರೆ ಮೂರು ಜನ ಕುತ್ಕೊಂಡು ಮಕ್ಕಳೆಲ್ಲ ನನ್ನ ಮೇಕಪ್ ಕಿಟ್ ಪೂರ್ತಿ ಹಾಳು ಮಾಡಿಬಿಟ್ಟಿದ್ದಾರೆ. ಗೊತ್ತು ತಾನೇ ಅದು ಒನ್ ಲ್ಯಾಕ್ ರುಪೀಸ್ ಇದೆ ತಾನೇ ಅಂತಂದು. ಆ ಮತ್ತೆ ಈ ಥರ ಥಿಂಗ್ಸ್ ಮುಟ್ಟಿದ್ರೆ ನಂಗೆ ಕೋಪ ಬರಲ್ವಾ ಹೇಳು ಚಿನ್ನಿ? ಅದಕ್ಕೆ ಏನಕ್ಕೆ ಮುಟ್ಟಿದ್ದೀರೋ ನೀವು ಎಲ್ಲ ಹಾ ಮಾಡಿದ್ದೀರಾ ಅಂತಂದಿದ್ದಕ್ಕೆ ಅವನು ನನಗೆ ಬೈದ. ನನಗೆ ಒಂದಿಷ್ಟು ಚಿಕ್ಕಮ್ಮ ಅಂತ ಅನ್ನೋದು ರೆಸ್ಪೆಕ್ಟ್ ಕೊಡೋದು ನನಗೆ ಬೈದ. ಅದಕ್ಕೆ ಬಿಟ್ಟು ಮಾತಾಡ್ತೇನೋ ಅಂತಂದ್ಬಿಟ್ಟು ಒಂದು ಏಟ್ ಹೊಡೆದಿದ್ದೀನಿ ಅಷ್ಟೇ ಚಿನ್ನಿ, ನಾನೇನು ಜಾಸ್ತಿ ಹೊಡೆದಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಅವ್ರ ಅಮ್ಮನ ಹತ್ರ ಹೋಗಿ ಹೇಳಿದ್ದಾನೆ. ಆಯ್ತು ಬಿಡು ಅಂತ ಸುಮ್ಮನೆ ಏನೋ ಬಂದು ಕೂತಿದ್ದೀನಿ. ಅವ್ರ ಅಮ್ಮ ಬಂದ್ಬಿಟ್ಟು ಅವ್ರ ಮಗ ಮಾಡಿದ ತಪ್ಪನ್ನ ಮುಚ್ಕೊಂಡ್ಬಿಟ್ಟು ನನ್ ಬಂದು ನನ್ನ ಫೋನ್ನೇ ಮತ್ತೆ ತೆಳಗ್ ಬಿಸಾಕಿ ನನ್ನ ಫೋನು ಕೂಡ ಹಾ ಮಾಡಿದ್ದಾರೆ. ಇವಾಗ ಹೇಳು, ನನ್ ಕೋಪ ಬರಲ್ವಾ? ಏ ಚಿನ್ನಿ, ಇಷ್ಟೆಲ್ಲ ಮಾಡಿದ್ದಾರೆ ಇವರು.
ಅಲ್ವಾ ವೈನಿ, ಮತ್ತೆ ಅವ್ರು ಅವ್ಳೇನಾದ್ರು ಒಂದ್ ಏಟ ಹೊಡೆದ್ರೆ ಏನಾಯ್ತು? ಮಂಜಿನಿಗೆ ಏನಾದ್ರು ಆಯ್ತಾ? ಅದಕ್ಕೆ ಏನಕ್ಕೆ ಬಂದು ಈ ತರ ರಂಪ ಮಾಡ್ತಿದ್ದೀರಾ ನೀವು? ಅವಳಿಗೆ ಹೊಡೆದ್ಬಿಟ್ಟು ಅವ್ಳ ಫೋನ್ ಎಲ್ಲ ಹೊಡೆದು ಹಾಕಿದ್ರಂತೆ ನೀವು. ಇದೇನ್ ನನಗೆ ಸರಿ ಕಾಣಿಸ್ತಾ ಇಲ್ಲ ವೈನಿ. ಅವಳದೇನು ತಪ್ಪಿಲ್ಲ, ನಿಮ್ದೇ ತಪ್ಪಿದೆ.
ಯವಿ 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 ಯವಿ, ಹೌದಪ್ಪ ಬಾ. ಹಾ ಹೌದಪ್ಪ, ಸಾಮಾನದು ಒಡೆದು ಹಾಕಿದ್ರ ಮಾತ್ರ ಹೊಳೆ ತಗೋಬೋದು ಮಾಡ್ಬೋದು. ಅಕಸ್ಮಾತ್ ಮಕ್ಳಿಗೆ ಹೊಡಿ ಹೊತ್ನ್ಯಾಗ ಮಾಡು ಹೊತ್ನ್ಯಾಗ ಎಲ್ಲಿಗಾರ ಪೇಟ್ ಬಿಟ್ಟು ಮಾಡ್ತು, ನನ್ನ ಮಗುಗೆ ಏನ್ರ ಹೆಚ್ಚು ಕಮ್ಮಿ ಆಯ್ತು ಹೊಳೆ ತಗೊಳಕ್ ಬರ್ತೈತನಪ್ಪ ಅದು. ಹಾ ಏನ್ ಮಾತಾಡ್ತೀಯಪ್ಪ ನೀನು? ಹಾ ನೋಡು, ಸಾಮಾನು ಒಗದ್ ಹಾಕಿದ ಎಟ್ ಕಣ್ಣಿ ಕಾಣತೈತಿ ನಿನಗ. ನನ್ನ ಮಗು ಹೊಡೆದಿದ್ ಒಂದ್ ಲೀಟ್ರ್ ಕಣ್ಣಿ ಕಾಣಕತ್ತೈತನ? ಹೋಗಲ್ಲಕ್ ಬಿಡೋದು, ನಿಮ್ಮ ಮಕ್ಕಳಲ್ಲ ನನ್ನ ಮಕ್ಕಳಲ್ಲ, ಅದಕ್ಕೆ ಹಂಗ ಮಾಡ್ತೀರಿ ನೀವು. ಹಾ ಹೆಂಡತಿಗೆ ಅಂದಿದ್ ಎಟ್ ಮುರ್ಕೊಂಡ್ ನೋಡ್ ನಿನಗ.
ಏನ್ ಬಾ ಯಾವ್ದು ಆಗಾಸುರು ನಾನು ಕೇಳಕತ್ತೀನಿ, ಎದರ್ದಿದ್ದ ಜಗಳ? ಹಾ ಎಟ್ಟು ಬಾಯ್ ಮಾಡತ್ತೀರಿ, ಏನ್ ಸುದ್ದಿ?
ಬರ್ರಿ ಅಂತಾರೆ ಬರ್ರಿ, ನೀವು ಬಂದಿದ್ದು ಬರಬರಿ ಆತ್ ನೋಡ್ರಿ ಆ ಕಡೆ. ಈಗ ನೋಡ್ರಿ ಈಕಿ ಆ ಕ್ಯಾಂಪರ್ ಮಾರಕಿ ಒಯ್ದ ಕಡೆ ನನ್ನ ಮಗುಗ ಮಂಜು ಹೊಡೆದ ಹೊಡ್ದಿಕ್ಕಿರಿ. ಹಾ ನೋಡ್ರಿ, ಒಂದ್ ಕೆನ್ನೆ ನೋಡ್ರಿ ಒಂದ್ ಹೆಂಗಾಗೈತೆ ಎಲ್ಲ ಗಲ್ ಅದು ನೋಡ್ರಿ, ಕೆಂಪಾಗ ಆಗೈತೆ. ಆ ಪರಿ ಹೊಡೆದ್ ಕಳ್ಸ್ಯಾಡ್ರಿ ಹುಡುಗಗ್ರಿ.
ಏ ಯಾಕ ಸುಮ್ಮನಿ ಯಾಕ ಬಿಟ್ಟಂಗೆಲ್ಲ ಬಾಲ ಉದ್ದ ಬಿಡಾಕತ್ತಿಲ್ಲ ನೀನು? ನಿನಗೆ ಕೆಲಸ ನೀಗ್ತಿತ್ತಂದ್ರೆ ಮಾಡ, ಕೆಲಸ ನೀಲ್ಕಂಡ್ ಸುಮ್ ಬೀಳು. ಹ್ಞೂ, ಅದು ಬಿಟ್ಟು ನೀ ಹೋಗಿ ಕೆಲಸದ ಮ್ಯಾಗಿನ ಸಿಟ್ಟು ಹೋಗಿ ನೀ ಹುಡುಗರು ಹೊಡೆದ್ರ ಮಾಡಿದ್ರ ಬಗೆಹರಲ್ಲ ನೋಡ್. ಮತ್ತೆ ನಾ ಹೇಳ್ತೀನಿ, ನಾ ಹುಡುಗರಿಗೆ ಒಂದಿಟ ಹೊಡೆಸ್ಕೊಡಲ್ಲ ಅಂತ ನನ್ನ ಕೆಲಸ ಅಂತ ಹುಡುಗರು ಹೊಡಿದು ಮಾಡುದು ನನಗೆ ಒಂದಿಟ್ಟು ಇಷ್ಟ ಆಗಲ್ಲ ನೋಡೋದು ಹೇಳ್ತೀನ. ಸುಕೇಶ, ನಿನ್ನ ಹೆಂಡತಿಗೆ ಹೇಳಪ್ಪ, ಇದ ಹೊಡೆದು ಇನ್ನೇಮ್ ಏನ್ರ ಹುಡುಗರ ಮೈ ಮ್ಯಾಗ ಕೈ ಎತ್ತಿಲ್ಲೋ ತಿಳ್ಕೊ ನೀನು, ಮತ್ತೆ ಬ್ಯಾರೆನ ಮಾಡ್ತೀನಿ ನೋಡಿ ವ್ಯವಸ್ಥೆ.
ಏನೇನ ಬೇಯವ್ವ, ಇದು ಕೆಲಸ ಸಲುವಾಗಿ ಬಂದಿಲ್ಲ ಯವ್ವ, ಜಗಳ ಕೆಲಸ ಸಲುವಾಗಿ ಯಾಕೆ ಹೊಡೆದಿಲ್ಲ ಮಾಡಿಲ್ಲ. ಒಂದಿಟ ಪೂರ್ತಿ ವಿಷಯ ಕೇಳು, ನೀನು ಅರ್ಧಂಬರ್ಧ ವಿಷಯ ಕೇಳ್ಕೊಂಡು ಮಾಡಿ ಜಗಳಕ್ಕೆ ನಿಂದ್ರಕ್ ಹೋಗ್ಬೇಡ. ಒಂದಿಟ ಕೇಳಾರ ಕೇಳು. ಹಿಂಗಾಕಿನ ಏನೋ ಮೇಕಪ್ ಸೆಟ್ ಆಗಿ ಮಂಜ ಮತ್ತು ಉಸು ಹುಡುಗರು ಸೇರಿ ಹಾ ಮಾಡ್ಯಾವಂತ, ಎದಕ್ಕೆ ಹಿಂಗ್ಯಾಕೆ ಮಾಡ್ರಿ ಅಂತಾನೆ ಒಂದಿಟ್ಟು ಮಂಜ ಇದ್ರು ವರ್ಷನ. ಅದ್ರ ಸಲುವಾಗಿ ಒಂದೇ ಏಟ ಹೊಡೆದ, ಆಕೇನು ಭಾಳ ಏಟ ಹೊಡೆದಿಲ್ಲ ಮಾಡಿಲ್ಲ, ಒಂದ್ ಏಟ ಹೊಡೆದ. ಅದು ಆದ್ಮೇಲೆ ಒಂದ್ ಏಟ ಹೊಡೆದಕ್ಕೆ ಬಂದು ಸುಮ್ಮ ಮೊಬೈಲ್ ನೋಡ್ಕೊತ ಕೂತಾಳ. ಇವ ಮಂಜ ಹೋಗಿ ಸುಮ್ ಕುಂದ್ರಬೇಕಿಲ್ಲ, ಅವ್ರು ಅವನ ಇದ್ರಿಗೆ ಹೋಗಿ ಹೇಳೋಣ ಏನು ಹೇಳೋಣ ಯಾರಿಗೂ ಗೊತ್ತು. ಹಿಂಗೆ ಹಿಂಗೆ ಹೊಡೆದ ಮಾಡ ಅಂತಾನ ಈಕಿ ವೈನಿಯರು ಜಗಳಕ್ಕೆ ಬಂದಾರ ಈಕಿನ ಜೊತೆ. ಈಕಿ ಏನ ಮತ್ತೆ ಈಕಿಗೆ ಹೊಡೆದಾರ. ವೈನಿಯರ್ ಬಂದು ಈಕಿನ ಫೋನ್ ತಳಗ ಹಾಕಿ ಫೋನ್ ಹೊಡೆದಾರತ್ತ, ಮತ್ತೆ ಈಕಿಗೆ ಗಲ್ಲು ಹೊಡಿ ಹೊಡಿ ಹೊಡೆದಾರ ಈಕಿಗೆ. ಯಾರು ತಪ್ಪತ್ತ ನೀನೇ ಹೇಳು. ಆ ಈಕೆ ಒಂದು ಏಟ ಹೊಡೆದಿತ್ತು ತಪ್ಪನು, ಮತ್ತು ಸಾಮಾನು ಹಾಳಾಗ್ಯಾವ ಮತ್ತೆ ಸಿಟ್ಟು ಬರ್ತೈತೆ ಅದಕ್ಕೆ ಹೊಡೆದ ಆಕಿ. ಆಕೇನ್ ಬೇಕಂತ ಹೊಡೆದಿಲ್ಲ ಇಲ್ಲ, ಅದಕ್ಕೆ ಯಾಕೆ ಬಂದ ಸಣ್ಣ ಹುಡುಗರು ಸಲುವಾಗಿ ವೈನಿಯರ್ ಈಕಿನ ಜೊತೆ ಜಗಳ ತಕೊಂಡು ಈಕಿನ ಫೋನ್ ಹೊಡೆದಾಕಿ ಮತ್ತೆ ಈಕಿಗೆ ಯಾಕೆ ಹೊಡಿಬೇಕವಾ? ನಂದೇನು ಈಕಿದೇನು ತಪ್ಪಿಲ್ಲ ಅಂತ ಅನ್ಸಾಕತ್ತೈತೆ ನೋಡಿ, ವೈನಿಯರ್ ತಪ್ಪ ಅನ್ಸಾತೈತೆ ನನಗೆ ಮಾತ್ರ.
ಹೌದಪ್ಪ, ನಿಮ್ ಹೆಂಡತಿ ಒಂದ್ ನಿಮ್ಗೆ ಹಚ್ಚ ಹಾಕಿ ಸ್ವಲ್ಪ ಹೊಡೆದ್ರು ಅದೇನ್ ತಪ್ಪಿಲ್ಲ, ಜೋರ್ ಹೊಡೆದ್ರು ತಪ್ಪಿಲ್ಲ, ಅದೇನು ಒಟ್ಟ ಹೊಡೆದ ಇಲ್ಲ ನನ್ನ ಮಗ ಹೊಡೆದಿದ್ದಾರ ಕರೆ ಐತಿ ಇಲ್ಲಿಕ್ಕಿಂದ. ಹೌದ್ ಬಿಡು, ನಿನಗೆ ನಿನ್ ಹೆಂಡತಿ ಕೊಲೆ ಮಾಡಿ ಬಂದ್ರು ನಿನ್ ಹೆಂಡತಿದೇನ್ ತಪ್ಪಿಲ್ಲ ಅಂತ ಅನ್ನೋದ್ ಬಿಡು ನೀ ಏನ್.
ಅಯ್ಯ ಸುಮ್ತಿ ಹೋಗಲಾಕ್ ಬಿಡ ಅಯ್ಯವ್ವ, ಇಟ್ಟಿದ್ದಿದ್ದು ಯಾಕ ನನಗೆ ಇದ್ರ ಸಲುವಾಗಿ ಆಗತ್ತೆ ಜಗಳ. ಇವ ನೀನ ಮಂಜ ಇನ್ನೇಮ ಏನು ಸಾಮಾನು ಮುಟ್ಟಕ್ಕೆ ಹೋಗ್ಬೇಡ್ರಲ್ಲ ಹಾಕಿಂದು, ಮತ್ತು ತುಟ್ಟಿ ಸಾಮಾನು ಇದಾವನ ಅದಕ್ಕೆ ಸಿಟ್ಟಿಗೆ ಬಂದಂಗ ಅದಾವ ತಗೋ, ನಾ ಕೆಲಸ ಸಲುವಾಗಿ ನಾ ಅನ್ಕೊಂಡಿದ್ದೆ. ಹ್ಞೂ ಹೋಗಲಕ್ ಬಿಡು, ಈ ಇದ್ರ ಸಲುವಾಗಿ ಈ ಪರಿ ಜಗಳ ಮಾಡಾಕತ್ತೀರೆ ನಡ್ರಿ, ಬರುದಲ್ಲ ಬಾರ್ಸುದಲ್ಲ. ಏ ಸಂತಿ ಹೋಗಲಕ್ ಬಿಡ ಯವ್ವ, ಆ ಅದ್ರ ಸಲುವಾಗಿ ಎದಕ್ಕೆ ಇಟ್ಟು ಬಾಯ ಮಾಡಾಕತ್ತಿ ಮಟ್ಟಾಕತ್ತಿ ನಡಿ. ಒಂದೇಟ ಹೊಡೆದ್ರೆ ಏನಾಯ್ತು, ಆಕೇನು ಚಿಕ್ಕವನ ಹೊಡೆದ್ರೆ ಏನಾತ್ ಬಾ, ಆಕನು ತಾಯಿ ಇದ್ದಂಗ ಬಾ. ಮತ್ ನಾವು ಮಕ್ಕಳು ಸಿಟ್ಟು ಬರೋಣ, ನೀನು ಹೊಡಿತಿಲ್ಲ ಹಂಗ ಆಕಿನ ಒಂದು ಹೊಡೆದ ಅಂತ ತಿಳ್ಕೊಂಡು ಸುಮ್ಮಿದ್ ಬಿಡು. ಇಟ್ಟಿದ್ದಿದ್ದು ದಾಳ್ ಮಾಡಕ್ ಹೋಗ್ಬೇಡ ಬಾ.
ಹೌದ್ ಹೌದ್ ಹೌದು, ಎಲ್ಲರೂ ಬುದ್ಧಿ ಹೇಳೋರ್ ನನಗ ಅದಿರಿ. ಹಾ, ಆಕಿ ಮಾಡಿದ ತಪ್ಪೇನೋ ನಿಮಗೆ ಕಾಣೋಲಾಗ್ಯದ. ಹಾ, ಬಂದೆಲ್ಲ ನನಗ ಬುದ್ಧಿ ಹೇಳ್ರಿ. ಆಕಿ ಮಾಡಿದ ತಪ್ಪ ಆಕಿ ಒಂದೀಟ್ರು ಒಬ್ರ ಯಾರ ಏನಾಕತ್ತೀರೇನು ಹಂಗ ಅದು ಹೊಸ ಸೊಸಿ ಬಂದ ಅಲ್ಲ, ಮತ್ತೆ ಹೊಸ ಸೊಸಿ ಮ್ಯಾಗ ಎಲ್ಲರಿಗೂ ಪ್ರೀತಿ ಕರ್ದದ. ಹಾ, ನಾವೆದಕ್ ಬೇಕು ಈಗ ಈ ಮನಿ ಕಸಬಾರಗಳು ಇದ್ದಂಗ ನಾವು.
ಹಂಗ್ಯಾಕತ್ತಿ ತಂಗಿ, ನೀನು ಸೊಸಿನ ಆಕಿನೂ ಸೊಸಿನ, ನನಗೇನು ಯಾರೋ ಹೆಚ್ಚು ಅಲ್ಲ ಯಾರೋ ಕಮ್ಮಿ ಇಲ್ಲ, ಎಲ್ಲ ಸೊಸ್ತ ನನ್ಗೆ ಅಟ್ಟ ನನಗೆ ಯಾಕ ನ್ಯಾಯ ಇರ್ತೈತೆ ನೋಡಕ ಮಾತಾಡ್ತೇನೆ ಅಂತ ನಾನು ನಾ ಕೆಲಸ ಸಲುವಾಗಿ ಹೆಂಗೆ ಮಾಡ್ಯಾನ ಅಂತ ನಾ ಅನ್ಕೊಂಡಿದ್ದೆ. ಮತ್ತೆ ಆಕಿನೇ ಮೇಕಪ್ ಸೆಟ್ ಹಾ ಮಾಡ್ರತ್ತ, ಅದ್ರ ಸಲುವಾಗಿ ಒಂದೇಟ ಹೊಡೆದ ಅತ್ತ. ಏನಾಯ್ತು ಒಂದೇಟ ಹೊಡೆದ್ರ ಏನಾಯ್ತು, ಏನ್ರ ಆತನ ಮಂಜಿಗೀಗ ಏನೂ ಆಗಿಲ್ಲ ಇಲ್ಲ ಬಿಡು, ಹೋಗಲಕ್ಕ ಬಾ, ನಡಿ ನಡಿ ಕೆಲಸ ಮಾಡಿ ಹೋಗು.
ನಾನು ನೋಡ್ತೀನಂತ ದಿನ ಇದು ಎಷ್ಟು ದಿನ ನಡಿತೈತಿ ಅಂತಂದು. ಹ್ಮ್, ನೋಡೇ ಬಿಡ್ತೀನಂತ ನಾನು. ಹ್ಮ್, ಮಾಲ್ತಿ ಅಕ್ಕ ನನಗೆ ಹೇಳಕ್ ಬರ್ತಿಲ್ವಾ? ಅದ ಮತ್ತೆ ನಿನಗೊಂದ್ ಮಗ ಐತಂದ್ ನಿನ್ ಮಗು ಹೊಡಿದ್ರಂತ ನಿನಗ್ ಗೊತ್ತಾಕಿತ್ತು. ಈಗ ನನ್ನ ಮಗು ಹೊಡೆದಾರ ಮತ್ತೆ ನನಗೆ ಸಿಟ್ಟು ಬರ್ದು ಅದು. ಹ್ಮ್, ನಿನಗ್ ಮಕ್ಳು ಇಲ್ಲ, ನಿನಗೇನು ಗೊತ್ತಾಗುತ್ತೆ ತಾಯಿ ಹೊಟ್ಟೆ ಹೆಂಗ್ ಉರ್ತೈತೆ ಅಂತಂದು ಅದಕ್ಕೆ ಮಾತಾಡ್ತಿತ್ತಲ್ಲ.
ಸುಮ್ತಿನ ಏನ್ ಹಂಗ ಅಂದಿಲ್ಲ ಏವ, ನಿನ್ ಮಗ ನನಗೆ ಮಗ ಇದ್ದಂಗ. ಹಂಗ್ಯಾಕ್ ಮಾತಾಡಕತ್ತಿ ಸುಮ್ತಿ? ಹಾ, ಎಷ್ಟು ದಿನ ಇರ್ಲಾರ್ದು ಭೇದ ಭಾವ ಈಗ ಯಾಕೆ ಮಾಡಕತ್ತಿ ಹಿಂಗ್ ನೀನು? ಮತ್ತೆ ನೀವ್ ಹೆಂಗ್ ಮಾಡಾಕತ್ತ ನೋಡ್ ಹಂಗ ಮತ್ತ. ಹಾ, ನಾನು ಬಿಟ್ಟು ಈಗ ಬಂದಕ್ಕೆ ಪರವಾಗಿ ವಯಸ್ಕೊಂಡ್ ಮಾತಾಡ್ತೀರ. ಅದನ್ನ ಮೇಕಪ್ ಕಿಟ್ ಹಾಳಾಗಿದ್ರೆ ಏನ್ ತಂದ್ ಕೊಡ್ತಿದ್ದಿಲ್ಲ ಏನ್? ಹಾ, ಹುಡುಗರ್ಕಿಂತ ಮೇಕಪ್ ಕಿಟ್ ಕಿಟ್ಟ ಹೆಚ್ಚಾತಲ್ಲ ನಿಮಗ. ನನ್ ಮಗಗ ಹೊಡೆದಿದ್ ಯಾರಿಗೂ ಚಿಂತೆ ಇಲ್ಲ ನಿಮಗ. ಆ ಮೇಕಪ್ ಕಿಟ್ ಹಾ ಮಾಡ ಅಂತ ಅನ್ನೋದು ಅದೊಂದೇ ಹಿಡ್ಕೊಂಡ್ ಕೂತ್ಬಿಟ್ರಿ ನೋಡು ಉಸುರು. ಆಯ್ತು ತೋರಿ, ಅದು ಹೇಳಿ ಮೇಕಪ್ ಕಿಟ್ಟಿಂದ ಎಷ್ಟ್ ಐತಂತ ಅಂತಂದ್ ಮುಖದ ಮ್ಯಾಗ ಹೋಗಿತೀನಿ ಅಂತ ರೊಕ್ಕ ಹಾಕಿನ ಮುಖದ ಮ್ಯಾಗ. ನೀವ್ ಹೆಂಗದ್ರೂ ನಾನು ಹಂಗ ಇನ್ನು. ನೀವು ಬದ್ಲಾಗಕತ್ತೀರಿ, ನಾನು ಬದ್ಲಾಗಬೇಕು. ಯಾರೇನ್ ಮಾಡಕ್ಕಾಗತ್ತೆ? ಕುದುರ್ಸ್ಕೊ ಕುಂದ್ರಸ್ಕೊರಕಿನ್ ತಲೆ ಮ್ಯಾಗ ಎಷ್ಟು ದಿನ ಕುಂದ್ರಸ್ಕೊಂಡ್ ಮೆರೆಸ್ತಿರತ್ ನಾನು ನೋಡ್ತೀನಂತೆ. ಇಟ್ಟು ದಿನ ಸುಮ್ತಿ ನೋಡಿದ್ದೆ ಬೇರೆ, ಇನ್ ಮ್ಯಾಗ ಸುಮ್ತಿ ಹೆಂಗಿರ್ತಾ ಅಂತ ನೀವು ನೋಡಾಕತ್ತಿರಂತೆ. ಏ ಮಂಜ, ಬಾರ್ಲ ಈ ಕಡೆ. ಬಟ್ಟೆ ಏನು ಒದಕ್ ಬೀಳ್ತಾವೇನು? ಬಾ ಕಡೆ.
ಏ ಏ ಅವ್ವ, ನೀವು ಹೋಗು. ನಾ ಇಲ್ಲೇ ಅಜ್ಜಿ ಜೊತೆ ಹೊರಗೆ ಹೋಗ್ತೇನೆ ಅಂತ ಆಟ ಆಡಕ್. ಅಜ್ಜಿ ಹೊರಗೆ ಹೊಂಟ, ಅಜ್ಜಿ ಜೊತೆ ಹೋಗ್ತೇನೆ ಅಂತ ಆಟ ಆಡಕ್.
ಈಗ ಸೀದಾ ಬರ್ತೀಯೇನಿಲ್ಲ ಒದಕ್ ಬೀಳ್ಬೇಕೇನ? ಏ ಅಜ್ಜ ಗೊಜ್ಜ, ನಡೀನ ನಡಿ, ಒಳಗ್ ರೂಮ್ನೇ ಬಾ. ಏನ ಅಜ್ಜಿ ತನ ಎಲ್ಲಿ ಅಜ್ಜಿ ತಂದಿ? ನಡಿ. ಏ ಸುಮ್ತಿ ಬಿಡಿ, ಆ ಹುಡುಗನ ಹೆಂಗೆ ಯಾಕೆ ಸಿಟಿ ಬರ್ತೀನಿ ಹೊರಗೆ ಅವ ಆಟ ಆಡಕಂತ ನಾ ಕರ್ಕೊಂಡು ಹಾಕಿನ ಅಂತ ಬಿಡು. ಹಾ ಬಿಡಿ, ಹಿಂಗ್ಯಾಕೆ ಮಾಡ್ತೀವಿ ಸಣ್ಣ ಹುಡುಗರ ಗತೆ ಇಟ್ಟಿಟ್ಟಕ ಜಗಡೆ ಯಾಕವು? ಬಿಡಿ, ಈಗ ಸಿಟ್ನ್ಯಾಗ ಒಂದಿಟ ಹೋಗಿ ಆಮೇಲೆ ತಣ್ಣಗಾದ್ಮೇಲೆ ಇದು ಮಾಡತ್ತೆ. ಮತ್ತೆ ಹುಡುಗನ್ ಹೊಡ್ಕೋತ ಬಡ್ಕೋತ ಕುಂದ್ರಬೇಡ. ಹ್ಞೂ ಬಿಡು, ಅವ್ನು ಕರ್ಕೊಂಡು ಹಾಕಿನ ಅಂತ ನಾ ಹೊರಗೆ ಆಟ ಆಡಕ್ಕೆ. ಬೇಡ, ಯಾರು ನನ್ನ ಮಗನೇನು ನೋಡ್ಕೋದು ಬೇಡ. ಈಗ ನನ್ನ ಮಗನ ಪರವಾಗಿ ಯಾರು ವಯಸ್ಕೊಂಡ್ ಮಾತಾಡ್ಲಿಲ್ಲ ಮಾತ್ಲಿಲ್ಲ. ಸುಮ್ಮನೆ ಯಾಕ ಒಣ ಕಾಜಿ ಯಾಕೆ ತೋರಿಸ್ತೀರಿ ಮೊಮ್ಮಗಳ ಮ್ಯಾಗ? ಅದನ್ನು ತೋರ್ಸಕ್ ಹೋಗ್ಬೇಡ್ರಿ. ಎಲ್ಲರಿಗೂ ಈ ಕತೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಯಾರ ಮತ್ತು ನಮ್ಮ ಚಾನಲನ್ನು ಹೊಸದಾಗಿ ನೋಡಾಕತ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಇನ್ಮೇಲೆ ಅವಿ ಅವಿಭಕ್ತ ಕುಟುಂಬ ಅಂತಂದ್ಮ್ಯಾಗ ಇಟ್ಟಿಟ್ಕ ಜಗಳ ಬರೋ ಸಹಜ ರೀ. ಅದು ಅವಿಭಕ್ತ ಕುಟುಂಬದೊಳಗೆ ಯಾವ ರೀತಿಯಾಗಿ ಸನ್ನಿವೇಶಗಳು ಬರ್ತಾವು ಮಾಡ್ತಾವೆ ಅಂತ ಅನ್ನೋದನ್ನು ನಿಮ್ಮ ಮುಂದೆ ಇಡಾಕ ಪ್ರಯತ್ನ ಪಡಾಕತ್ತೀವಿ ರೀ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಯಾವ ಥರ ವೀಡಿಯೋಸ್ ಬೇಕು ಅಂತಂದು. ಪ್ಲೀಸ್ ನಮ್ಮ ಸಪೋರ್ಟ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ ಅಂತಂದು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.